ಎಲ್ರಿಗೂ ನಮಸ್ಕಾರ. Welcome back to my channel my world. ಮೊನ್ನೆ ಸೋಮವಾರ ದಿನ ನಮ್ಮ ಮನ್ಯಾಗ ಪ್ರಯಾಗ್ರಾಜಕ್ಕೆ ಹೋದ್ರಿ ಕುಂಭಮೇಳ ನೋಡಕ್ಕಂತೇಳಿ. ಆವತ್ತಿಂದ ವಿಡಿಯೋ ಇದೆ. ನನ್ಗೆ ಇವತ್ತು ಪೋಸ್ಟ್ ಮಾಡಾಕತ್ತೀನಿ. ಬಟ್ ನಾನು ಪೂಜಾ ಎಲ್ಲ ಮಾಡಿದ್ವಿ, ಗಾಡಿದ ಪೂಜೆ ಮಾಡಿ ಅವ್ರ ಮಮ್ಮಿ ಪಪ್ಪಾಗ ಕಾಲು ನಮಸ್ಕಾರ ಮಾಡ್ಕೊಂಡು ಅವ್ರೂ ಹೋದರು. ಒಂದು ಆರು ಜನ ಕೂಡಿ ಅವ್ರ ಫ್ರೆಂಡ್ಸ ಎಲ್ಲರೂ ಕೂಡಿ ಹೋಗ್ಯಾರ. ಅವ್ರ ಜರ್ನಿ ಚಲೋ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ದೂರ ಜರ್ನಿ ಐತಿ, ಬಟ್ ಕಾರ್ನಾಗ ಹೋಗ್ಯಾರು. ಹೋಗಿ ಚಲೋ ತಂಗ ಎಲ್ಲನೂ ನೋಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬರಲಿ, ಎಲ್ಲನೂ ದೇವ್ರ ದರ್ಶನ ಆಗಲಿ. ಆ ಕಡೆ ಹೋದ ಹೋಗಿ ಯಾವ ಯಾವ ಪ್ಲೇಸಸ್ ಹತ್ತಾವಲ್ಲ ಅವನು ಎಲ್ಲ ನೋಡ್ಕೊಂಡು ಬರ್ತೀವಿ ಅಂತ ಹೇಳ್ಯಾರ. ಎಲ್ಲ ದೇವರು ಆಯಿತು, ಆಮೇಲೆ ಪ್ಲೇಸಸ್ ಆಯಿತು, ನೋಡ್ಕೊಂಡು ಆರಾಮ್ ಹೋಗಿ ಬರಲಿ ಅಂತ ನಾ ಕೇಳ್ಕೊತೀನಿ. ಇದು ನಂದು ಹುಣ್ಣಿಮೆ ದಿನದ ಲಾಗ್ ಐತ್ರಿ. ನಮ್ಮ ಕಡೆ ನಾವು ಇದಕ್ಕೆ ಗುಡಿ ಹುಣ್ಣಿಮೆ ಅಂತ ಕರಿತೀವಿ. ಕ್ಯಾಲೆಂಡ್ರದಾಗ ಭಾರತ ಹುಣ್ಣಿಮೆ ಅಂತ ಕೊಟ್ಟಿರ್ತಾರೆ ರೀ, ಅದಕ್ಕೆ ನಾವು ಗುಡಿ ಹುಣ್ಣಿಮೆ ಅಂತ ಕರಿತೀವಿ. ಮತ್ತು ಇದನ್ನು ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಫಸ್ಟ್ ಸ್ಟಾರ್ಟ್ ಆಗೋದನ್ನು ಮುತ್ತೈದೆ ಹುಣ್ಣಿಮೆ, ಅದಕ್ಕಿಂತ ಹಿಂದೆ ಬರೋದು ರಂಡಿ ಹುಣ್ಣಿಮೆ ಅಂತ ಮಾಡ್ತಾರೆ. ಅದು ಅದಾದ್ಮ್ಯಾಗ ನೆಕ್ಸ್ಟ್ ಏನು ಬರುತ್ತಲ್ರಿ, ಮುತ್ತೈದೆ ಹುಣ್ಣಿಮೆಯಿಂದ ಹಿಡಿದು ಹಂಗೆ ನಾವು ಕಂಟಿನ್ಯೂಯಸ್ ಐದು ಹುಣ್ಣಿಮೆ ಈ ಕಡೆ ಸೈಡ ಎಲ್ಲಮ್ಮಗೆ ಹೋಗ್ತಾರೆ. ಆಮೇಲೆ ಹೋಗದೇ ಇದ್ದವ್ರು ಮನೆ ಒಳಗನ ಎಲ್ಲ ಥರ ದೇವಿನ ಪೂಜೆ ಮಾಡ್ತಾರೆ. ಆಮೇಲೆ ಅದು ನೈವೇದ್ಯ, ಆಮೇಲೆ ಎಲ್ಲ ಥರನೂ ಮನೆ ಒಳಗೆ ತಮ್ಗೆ ಆದಷ್ಟು ಮಾಡ್ಕೋತಾರೆ. ನಾ ಇವತ್ತು ಹುಣ್ಣಿಮೆ ಹೆಂಗೆ ಮಾಡಾಕತ್ತೀನಿ ಅಂತ ನಿಮಗೆ ತೋರ್ಸಾಕತ್ತೀನಿ ರೀ. ಬೆಳಿಗ್ಗೆ ಬೇಗ ಅಂದರೂ ಆರು ಗಂಟೆಗೆ ಎದ್ದಿದ್ದೆ, ನೋಡಿರ್ಬೋದು ನೀವು, ಇನ್ನೂ ಸೂರ್ಯೋದಯ ಆಗಿರಲಿಲ್ಲ. ಮತ್ತು ಇವಾಗ ಸ್ಟಾರ್ಟ್ ಆಗೈತಿ ಆಗಾಕ. ಅದಕ್ಕಿಂತ ಮುಂಚೆನೇ ನಾನು ಕಸ ಹೊಡೆದ, ಪರ್ಶಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಇವಾಗ ಸ್ಲೋ ಆಗಿ ಆಗಾಕತ್ತೈತ್ರಿ ಸೂರ್ಯೋದಯ. ಸೂರ್ಯೋದಯ ಆಗಾಕತ್ತಿತ್ತು. ಆಮೇಲೆ ನಾನು ನನ್ನ ದಿನನಿತ್ಯದ ಏನು ಕೆಲಸ ಅದಾವಲ್ರಿ ಅವನ್ನೆಲ್ಲ ಮುಗಿಸ್ಕೊಳಕತ್ತೀನಿ. ಇದೊಂದು ಹಂಗೆ ಶಾರ್ಟ್ ವಿಡಿಯೋ ಮಾಡಿದ್ದೆ, ಹಂಗೆ ಇದ್ರ ಜೊತೆನೂ ಆ್ಯಡ್ ಮಾಡೀನಿ. ಬೆಳಿಗ್ಗೆ ಏನೇನು ನನ್ನ ಕೆಲಸ ಅದಾವಲ್ಲ, ಆಮೇಲೆ ನನ್ನ ಜೊತೆ ನೇಚರ್ ಜೊತೆ ನಾ ಹೆಂಗೆ ಕೆಲಸ ಮಾಡ್ತೀನಿ, ಅದರಿಂದ ನಮ್ಮ ಮೂಡ್ ರಿಫ್ರೆಶ್ ಇರ್ತೈತಿ ಅಂತ ನನಗೆ ನೇಚರ್ ಅಂದ್ರೆ ಭಾಳ ಇಷ್ಟ. ಹೀಗಾಗಿ ಅದನ್ನೂ ಸಹ ಶಾರ್ಟ್ ವಿಡಿಯೋ ಇದ್ರ ಜೊತೆ ಆ್ಯಡ್ ಮಾಡ್ಕೊಂಡೇನಿ ರೀ. ಇವಾಗ ರಂಗೋಲಿ ಎಲ್ಲ ಹಾಕ್ಕೊಂಡೇನಿ ರೀ. ಇವತ್ತಿನ ರಂಗೋಲಿ ಈ ಥರ ಇತ್ತು. ರಂಗೋಲಿ ಹಾಕ್ಕೊಂಡು ನಾ ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ, ತಲೆ ಸ್ನಾನ ಮಾಡ್ಕೊಂಡಿದ್ದೆ.
ಬಾಗಿಲ ಮ್ಯಾಗ ಈ ಥರ ರಂಗೋಲಿ ಹಾಕ್ಕೊಂಡು ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆನೂ ಅತ್ತಾರು ಮಾಡಿದ್ದರಿ, ನಾ ಮಾಡಿಲ್ಲ. ಹೀಗಾಗಿ ನಾನು ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಈ ಥರ ದೇವ್ರ ಪೂಜೆ ಎಲ್ಲ ಮಾಡಿದ್ರು, ಧೂಪ ಹಾಕಿದ್ರು, ಹೀಗಾಗಿ ಆ ಥರ ಕಾಣಕತ್ತೈತಿ. ಧೂಪದದೆಲ್ಲ ಹೋಗಿ ದೇವ್ರ ಮನೆ ತುಂಬ ಎಲ್ಲ ಸ್ಪ್ರೆಡ್ ಆಗಿತ್ತು ರೀ. ಇವತ್ತು ಹುಣ್ಣಿಮೆ ಇತ್ತು, ಹಿಂಗಾಗಿ ಧೂಪ ಹಾಕಿದ್ರು. ನಾ ಇವಾಗ ಆಮ್ಲ, ಡ್ರೈ ಆಮ್ಲ ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಕುಡಿದು ಇವಾಗ ಮಾರ್ನಿಂಗ ಇದನ್ನು ಹುಣ್ಣಿಮೆದೇನು ಪ್ರಿಪ್ರೇಷನ್ ಮಾಡೋದಿಲ್ಲ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾ ಇದನ್ನು ಬೆಳಗ್ಗೆ ಪೂಜಾ ಗೀಜಾ ಎಲ್ಲ ಮುಗಿಸ್ಕೊಂಡೆ. ಈ ವಿಡಿಯೋ ಏನು ಮಾಡೀನಂದ್ರೆ ಯಾವಾಗ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡೀನಿ ನೈವೇದ್ಯಕ್ಕೆ ಪ್ರಿಪ್ರೇಷನ್. ಯಾಕಂದ್ರೆ ಇದನ್ನು ನಾವು ಸಾಯಂಕಾಲ ಮಾಡ್ಕೋತೀವಿ ರೀ ಹುಣ್ಣಿಮೆ ಎಲ್ಲ, ಹೀಗಾಗಿ ಇದನ್ನು ನಾವು ಬೆಳಗಿನ ಟೈಮ ಮಾಡಿಲ್ಲ. ಈ ಕಡೆ ಏನು ಮಾಡ್ತಾರಂದ್ರೆ ಸಂಜೆ ಸಂಜೆ ಟೈಮ್ದಾಗ ಈ ಹುಣ್ಣಿಮೆನ ಆಚರಿಸ್ತಾರೆ. ಹೀಗಾಗಿ ನಾವು ಸಾಯಂಕಾಲನ ಮಾಡಿರ್ತೀವಿ. ನಾಲ್ಕು ಗಂಟೆಯಿಂದ ಇದನ್ನೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡೆ. ಇವಾಗ ಒಂದು ಬೌಲ್ ಅಷ್ಟು ಅದು ಡಬ್ಬಿದೇನು ಕ್ಯಾಪ್ ಇತ್ತಲ್ರಿ ಅಷ್ಟು ಬ್ಯಾಳಿಗೆ ಹಾಕ್ಕೊಂಡೇನಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಿಲ್ಲ. ನೈವೇದ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೊಂಡೀನಿ. ಸ್ವೀಟ್ ಯಾರು ಜಾಸ್ತಿ ತಿನ್ನೋದಿಲ್ಲ, ಅದಕ್ಕಾಗಿ ಬ್ಯಾಳಿ ಒಂದು ಕಡೆ ಕುದಿಯಾಕ ಇಟ್ಕೊಂಡೆ. ಇವಾಗ ಈ ಕಡೆ ಹಿಟ್ಟು ನಾದ್ಕೊಳಕತ್ತೀನಿ ರೀ. ಯಾಕಂದ್ರೆ ಹಿಟ್ಟು ಬೇಗ ಜ ನಾದಿಟ್ಬಿಟ್ರೆ ನೆನಿತೈತಿ, ಅದಕ್ಕಾಗಿ. ಇವಾಗ ಸೇಮ್ ಕ್ವಾಂಟಿಟಿನ ಹಿಟ್ಟು ತೊಗೊಂಡೇನಿ ರೀ. ಅದು ಒಂದು ಗ್ಲಾಸ್ನಷ್ಟು ಬ್ಯಾಳಿ ಇದ್ದು ಅಷ್ಟು ಸೇಮ್ ಕ್ವಾಂಟಿಟಿನ ಹಿಟ್ಟು ತೊಗೊಂಡು ನಾದ್ಕೊಳಕತ್ತೀನಿ. ಇದನ್ನು ಸ್ವಲ್ಪ ಮೆತ್ತಗನ ನಾದ್ಬೇಕು ರೀ ಹೋಳ್ಗಿಗೆ. ಮತ್ತು ಕಡ್ಬಿಗೆ ಬೇಕಾದ್ರೆ ಗಟ್ಟಂಗೆ ನಾದಬೇಕು. ಮತ್ತು ಕಡ್ಬಿಗೆ ಸ್ವಲ್ಪ ಎಣ್ಣೆ ಕಾಸು ಹಾಕಿ ಒಂದು ಚಿಟ್ಕಿಯಷ್ಟು ಉಪ್ಪು ಹಾಕಿ ನಾದ್ಕೋಬೇಕಾಕತಿ. ಇದಕ್ಕೇನಿಲ್ಲ, ಹಂಗೆ ನೀರು ಹಾಕಿ ಕಲಸ್ಕೊಂಡು ಸಾಫ್ಟಾಗಿ ನಾದ್ಕೊಂಡಿಟ್ರೆ ಬೆಟ್ರ, ಯಾಕಂದ್ರೆ ನೆನಿತೈತಿ ಬೇಗ. ಹೋಳ್ಗಿಗೆ ಹಿಟ್ಟು ಮೆತ್ತಗಿದ್ರನ ಚಲೋ ರೀ. ಅನ್ನ ಹಿಟ್ಟು ಕಲಸ್ಕೊಂಡು ಇವಾಗ ಅದಕ್ಕೊಂದು ಚೂರ ಮ್ಯಾಲ ಎಣ್ಣೆ ಗ್ರೀಸ್ ಮಾಡಿ ಅದನ್ನು ಮುಚ್ಚಿ ಸೈಡಿಗೆ ಇಟ್ಕೊಂಡೀನಿ ರೀ. ಇವಾಗ ಬ್ಯಾಳಿನೂ ನೋಡಾತಿರ್ಬೋದು, ಕುಕ್ಕರ ಸಿಟಿ ಹೊಡ್ಯಾಕತೈತ್ರಿ. ಈ ಕಡೆ ಕುಕ್ಕರ್ ಸಿಟಿ ಹೊಡ್ಯಾಕತ್ತಿತ್ತು. ನಾನು ಹಂಗೆ ಅದ್ರ ಜೊತೆಗೆ ಏನಂದ್ರೆ ಇದು ಬೆಲ್ಲ ಜಜ್ಜಿಟ್ಕೊಳಕತ್ತೀನಿ ರೀ. ಇದಕ್ಕೆ ಎಷ್ಟು ಬೇಕಲ್ಲ ಬ್ಯಾಳಿಗೆ ಅಷ್ಟು ಬೆಲ್ಲ ಜಜ್ಕೊಳಕತ್ತೀನಿ. ಅಂದ್ರೆ ಒಂದು ಗ್ಲಾಸ್ನಷ್ಟು ಬ್ಯಾಳಿ ಇದ್ದು ಅಂದ್ರೆ ಒಂಚೂರು ಕಡಿಮೆ ಹಾಕ್ಕೋಬೇಕ್ರಿ. ಭಾಳ ಸೇಮ್ ಹಾಕ್ಕೊಂಡ್ರೆ ಸ್ವೀಟ್ ಜಾಸ್ತಿ ಆಕತಿ. ಹಿಂಗಾಗಿ ನಾನು ಅದೇನು ಬೌಲ್ ಇತ್ತಲ್ರಿ ಅದ್ರ ಅಳತಿನ ತೊಗೊಂಡೇನಿ. ಇದು ಕಣ್ಣಿ ಕಣ್ಣಿ ಇದ್ದಿದ್ದಕ್ಕೆ ಸ್ವಲ್ಪ ತುಂಬಂಗೆ ತೊಗೊಂಡೇನಿ. ಹಿಂಗೆ ಪೌಡ್ರ್ ಬೆಲ್ಲ ಇತ್ತಂದ್ರೆ ಒಂಚೂರು ಕಡಿಮೆ ತೊಗೋಬೇಕಾಕೈತ್ರಿ. ಯಾಕಂದ್ರೆ ಸ್ವೀಟ್ ಭಾಳ ಆತಂದ್ರೆ ಬಾಯಿ ಕಟ್ಟಿದಂಗೆ ಆಕೈತಿ, ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಬೆಲ್ಲ ಜಜ್ಜಿ ಸೈಡಿಗೆ ಇಟ್ಕೊಂಡು ಇವಾಗ ನಮ್ಮ ಕಡೆ ನಾವೇನು ಮಾಡ್ತೀವಿ ಅಂತಂದ್ರೆ ಮಾವಿನ ತೊಳಲು, ಆಮೇಲೆ ಇವು ಎಕ್ಕಿ ಹೂ ರೀ, ಆಮೇಲೆ ಕಡ್ಲಿ ಸುಲ್ಗಾಯಿ ಬಂದಿರ್ತಾವಲ್ಲ ಈ ಸೀಸನ್ದಾಗ ಅವನ್ನ, ಈ ಗೋಧಿವ ಇವ ಸಿಗ್ತಾವ್ರಿ. ಇವ ಇವು ಹೊಲದಾಗೆಲ್ಲ ಇರ್ತಾವೆ. ಬಟ್ ಸಿಟಿ ಜನಕ್ಕೆ ಏನಂದ್ರೆ ಈಗ ಮಾರಕ್ಕೆ ಎಲ್ಲ ಕಡೆ ಬರತ್ತಾವು, ಅವ್ರಿಗೂ ಏನು ಅವೈಲೇಬಲ್ ಐತಿ, ಮಾರ್ಕೆಟಿಗೆ ಹೋದ್ರೆ ಎಲ್ಲ ಸಿಗ್ತೈತ್ರಿ. ನಮ್ಮ ಹಳ್ಳಿ ಒಳಗಂತೂ ಏನು ನಾರ್ಮಲಾಗಿ ಹೊಲ್ದಾಗ ಇರ್ತಾವ್ರಿ, ತೊಗೊಂಡು ಬಂದು ಮಾಡ್ಕೋಬೋದು ಈಸಿಯಾಗಿ. ನಾ ಇವಾಗ ಏನು ಮಾಡತ್ತೀನಂದ್ರೆ ಬಾಗಿಲು ತೋರಣಕ್ಕೆ ಇದನ್ನು ಮಾವಿನ ತೊಳಲ ಈ ಥರ ಹಾಕ್ಕೊಳಕತ್ತೀನಿ. ಒಂದೊಂದು ಒಂದೆರಡೆರಡು ಇವ ಮಾವಿನ ತೊಳಲ, ಮಾವಿನ ಎಲೆ ರೀ, ಮಾವಿನ ತೊಳಲು ಅಂತೀವಿ ನಾವು, ಮಾವಿನ ಎಲೆ. ಆಮೇಲೆ ಇವೇನದಾವಲ್ರಿ ಇವನ್ನ ಅಲ್ಲಲ್ಲಿಗೆ ಗಂಟು ಕಟ್ಕೊಳಕತ್ತೀನಿ. ಅವ ಅಕ್ಕಿ ಹೂವು ಒಂದು, ಆಮೇಲೆ ಕಡ್ಲಿದ ಇದು ಇರ್ತೈತಲ್ರಿ ಅದು ಒಂದು, ಆಮೇಲೆ ಇದು ಒಂದು ಭತ್ತದ ಹುಲ್ಲು, ಭತ್ತ ಅಲ್ಲ ಗೋಧಿದ್ರಿ ಅದು, ಗೋಧಿ ಅಥವಾ ಸದ್ಕ ಬೆಳಿತಾರೆ ಈ ಟೈಮ್ದಾಗ. ಈ ಟೈಮ್ದಾಗ ಏನೇನು ಸಿಗ್ತಾವಲ್ಲ ಅವನ್ನ ಇದ್ರೊಳಗೆ ಹಾಕ್ತಾರೆ. ನಾಲ್ಕು ಥರ ಐದು ಥರ ಸಿಕ್ಕಷ್ಟು ಹಾಕ್ತಾರೆ. ನಮ್ಗೆ ಇವತ್ತು ನಾಲ್ಕು ಥರ ಸಿಕ್ಕಿತ್ತು, ಹಿಂಗಾಗಿ ನಾ ಅವ್ನ ಹಾಕ್ಕೊಳಕತ್ತೀನಿ. ನೋಡಕತ್ತಿರ್ಬೋದು ನೀವು, ಈ ಥರ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪ ಮಾಡ್ಕೊಳಕತ್ತೀನಿ ನಾನು. ಇದ್ರ ಜೊತೆ ಒಬ್ಬೊಬ್ರು ಗಜ್ರಿನೂ ಹಾಕಿರ್ತಾರೆ ರೀ, ಹಾಕಿದ್ರೆ ನಡಿತೈತಿ. ನಾವು ಮಾರ್ಕೆಟಿಗೆ ಹೋಗಲಿಲ್ಲ, ಹೀಗಾಗಿ ಮ ಇಲ್ಲೇ ಏನೇನು ಸಿಕ್ಕಾವಲ್ಲ ಅವನ್ನೆಲ್ಲ ಹಾಕಿ ಇದನ್ನು ತೋರಣನ ನಾನು ರೆಡಿ ಮಾಡ್ಕೊಳಕತ್ತೀನಿ. ಇವಾಗ ಗುಡಿ ಹುಣ್ಣಿಮೆಗೆ ಇದನ್ನು, ಇದು ನಮ್ಮ ಕಡೆ ಸ್ಪೆಷಲ್ ರೀ, ಹೀಗಾಗಿ ಇದನ್ನು ನಾ ಇವಾಗ ಮಾಡ್ಕೊಳಕತ್ತೀನಿ. ಇದಕ್ಕೆ ಗುಡಿ ಹುಣ್ಣಿಮೆ ಟೈಮ್ದಾಗ ಏನಾಗ್ತೈತೆ ರೀ, ಈ ಕಡೆ ಚಳಿನೂ ಜಾಸ್ತಿ ಇರ್ತೈತಿ. ಹೇಳ್ತಿರ್ತಾರೆ ಹಿರಿಯರು ಏನಂತಂದ್ರೆ ಗುಡಿ ಹುಣ್ಣಿಮೆಗೆ ಗುಡಿ ನಡುಗುವಷ್ಟು ಥಂಡಿ ಇರ್ತೈತಂತ. ಬಟ್ ಈ ಸರಿ ಅಂತೂ ಅಷ್ಟೇನು ಥಂಡಿ ಇರಲಿಲ್ಲ. ನಮ್ಮ ಕಡೆ ಅಂತೂ ಥಂಡಿನೇ ಇಲ್ಲ ಹಂಗೆ ನೋಡಿದ್ರೆ. ಈ ಇವಾಗ ಆ್ಯಕ್ಚುಲಿ ಇರ್ಬೇಕು ಥಂಡಿ ಜಾಸ್ತಿ, ಬಟ್ ಥಂಡಿನೇ ಇಲ್ಲರಿ. ಇವಾಗ ನೋಡಿದ್ರೆ ನಮಗೆ ಬ್ಯಾಸ್ಗೇನೋ ಅನ್ಸಾಕತೈತಿ, ಆ ಥರ ಬಿಸಿಲೈತಿ. ಹ್ಞೂ ಎಲ್ಲ ಕಡೆ ಒಂದೊಂದು ಥರ ಆಚರಣೆ ಇರ್ತೈತಿ. ನಮ್ಮ ಕಡೆ ಈ ಥರ ಐತಿ, ನಿಮ್ಮ ಕಡೆ ಯಾವ ಥರ ಇದನ್ನು ಆಚರಿಸ್ತೀರಿ ಗುಡಿ ಹುಣ್ಣಿಮೆ ಅಂದ್ರೆ ಭಾರತ ಹುಣ್ಣಿಮೆ ಅಂತ ಹೇಳ್ರಿ. ಇವಾಗ ಮತ್ತು ಒಂದೊಂದು ಕಡೆ ಒಂದೊಂದು ಥರ ಇರ್ತೈತಿ. ಇವಾಗ ನೋಡ್ರಿ ಈ ಥರ ನಾನು ಹಿಂಗೆ ಹಾಕ್ಕೊಳಕತ್ತೀನಿ ಎಲ್ಲನೂ. ಎಲ್ಲ ಪೂರ್ತಿ ರೆಡಿ ಆದ್ಮ್ಯಾಗ ಮತ್ತೆ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಎಲ್ಲನೂ ಈ ಥರ ಪೂರ್ತಿ ಹಿಂಗೆ ರೆಡಿ ಮಾಡ್ಕೊಂಡೇನಿ ರೀ. ಅಲ್ಲಲ್ಲಿಗೆ ಅವನೇನು ಮಾಡೀನಂದ್ರೆ ಗಂಟು ಹಾಕಿ ಹಾಕಿ ಇದು ಮಾಡ್ಕೊಂಡೀನಿ. ತೋರಣ ಈ ಥರ ರೆಡಿ ಐತ್ರಿ. ಇವಾಗ ಅದನ್ನು ಬಾಗಿಲಿಗೆ ಕಟ್ಕೊಳಕತ್ತೀನಿ ರೀ ನಾನು.
ಅಷ್ಟೊತ್ತಿಗೆ ಈ ಕಡೆ ಬ್ಯಾಳಿನೂ ಕುದ್ದಿದ್ದು ರೀ. ಯಾವ ಥರ ಕುದ್ದಾವ ಅಂತ ತೋರಿಸ್ತೀನಿ ನೋಡ್ರಿ. ಈ ಥರ ಹಣ್ಣಂಗೆ ಬ್ಯಾಳಿ ಕುದಿಬೇಕಿವ. ಹಿಂಗೆ ಕೈಲೇ ಪ್ರೆಸ್ ಮಾಡಿದ್ರೆ ಫುಲ್ ಎಲ್ಲ ಹಿಂಗೆ ಹಿಟ್ಟು ಹಿಟ್ಟಾಗಬೇಕು. ಪರ್ಫೆಕ್ಟಾಗಿ ಬ್ಯಾಳೆ ಕುದ್ದಿದ್ದು. ಇವಾಗ ಅವನ್ನೇನು ಮಾಡತ್ತೀನಂದ್ರೆ ಹೂರ್ಣದ ಸಾಣ್ಗಿಗೆ ಬಸ್ಕೊಳಕತ್ತೀನಿ. ಕಟ್ಟಿನ ಸಾರು ಮಾಡ್ಕೊಳಕ್ಕೆ ಬೇಕಲ್ರಿ ನೀರು, ಅದ ಅದ್ರ ಸಲುವಾಗಿ ಒಂದು ಟೂ ಮಿನಿಟ್ಸ್ ಹಿಂಗೆ ಬಿಡ್ತೀನಿ ರೀ. ಇದ್ರಾಗಿಂದ ಏನು ನೀರಿನ ನೀರಿನ ಅಂಶ ಏನೇನೈತಲ್ಲ ಅದೆಲ್ಲ ಬಸದು ಹೋಗ್ತೈತಿ. ಅನ್ ಇವಾಗ ಏನು ಮಾಡೋದಂದ್ರೆ ಇದಕ್ಕೆ ಬೆಲ್ಲ ಜಜ್ಜಿ ಇಟ್ಕೊಂಡಿರ್ತೀನಲ್ರಿ, ಅದನ್ನು ಸೇರಿಸ್ಕೋತೀನಿ. ಇದು ಬ್ಯಾಳಿದ ಕಟ್ ಬಂದಿತ್ತಲ್ರಿ, ಅದನ್ನ ಸೈಡ್ ಎತ್ತಿ ಇಟ್ಕೋತೀನಿ. ಆಮೇಲೆ ಕಟ್ಟಿನ ಸಾರು ಮಾಡ್ಕೊಳಕ್ಕೆ ಬರ್ತೈತಂತ. ಇವಾಗ ಇದನ್ನು ಅದ ಕುಕ್ಕರ್ಗೆ ಹಾಕೊಂಡ್ಬಿಡ್ತೀನಿ. ಮತ್ತೊಂದು ಬಾಂಡೆ ಎದಕ್ಕೆ ಮಾಡೋದಂತಂದು ಅದ ಕುಕ್ಕರ್ಗೆ ಅದು ಬೆಲ್ಲ ಜಜ್ಜಿ ಇಟ್ಕೊಂಡಿದ್ದನ್ನು ಅದನ್ನು ಎರಡೂ ಮಿಕ್ಸ್ ಮಾಡಿ ಕುದಿಸ್ಕೋಬೇಕ್ರಿ. ಅದು ಬೆಲ್ಲ ಎಲ್ಲ ಫುಲ್ ಕರಗಿ ಅದ್ರ ಜೊತೆ ಮಿಕ್ಸ್ ಆಗುವವರೆಗೂ ಅದನ್ನು ಕುದಿಸ್ಕೋಬೇಕಾಕತಿ. ಅಲ್ಲಿ ಒಬ್ಬೊಬ್ರು ಏನು ಮಾಡ್ತಾರಂತಂದ್ರೆ ಅದನ್ನು ಕುದಿಸ್ಕೊಳಂಗಿಲ್ಲ, ಹಂಗೆ ಮಿಕ್ಸ್ ಮಾಡಿ ಹೂರ್ಣ ಅರ್ದು ಬಿಡ್ತಾರೆ. ಇವಾಗ ನಾ ಇದನ್ನು ಒಂದು ಎರಡು ಮೂರು ನಿಮಿಷ ಕುದಿಸ್ಕೋತೀನಿ. ಬೆಲ್ಲ ಕರಗಿ ಅದ್ರ ಜೊತೆ ಬ್ಯಾಳೆ ಜೊತೆ ಬ್ಲೆಂಡ್ ಆಗಬೇಕು. ಆ ಕಡೆ ಸೈಡ ನಾನು ಅನ್ನಕ್ಕೂ ಇಟ್ಕೊಂಡಿದ್ದೀನಿ ರೀ, ಅನ್ನನೂ ರೆಡಿ ಆಕೈತಿ ಅಂತಂದು. ಇವಾಗ ಇದನ್ನ ಒಂದು ಒಂಚೂರು ಏನು ಮಾಡ್ಬೇಕಂದ್ರೆ ಇದನ್ನ ಅವಾಗ ಅವಾಗ ಹಿಂಗೆ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ರೀ. ಯಾಕಂದ್ರೆ ಇದೇನು ಹಾಕ್ಬಿಡ್ತೈತಿ, ಹೊತ್ತತೈತಿ. ಅದ್ರ ಸಲುವಾಗಿ ಹಿಂಗೆ ಬೆಲ್ಲ ಕರಗಿರ್ತೈತಲ್ಲ, ಸ್ವಲ್ಪ ಸ್ವಲ್ಪ ಅವಾಗ ಬ್ಯಾಳಿ ಬೆಲ್ಲ ಮಿಕ್ಸ್ ಮಾಡ್ಕೋತಾ ಇರ್ತೀನಿ. ಅಷ್ಟೊತ್ತಂತಲೇ ಈ ಕಡೆ ಸೈಡ ನಾನು ಒಂದೆರಡು ಏಲಕ್ಕಿ ಮತ್ತು ಒಂದೆರಡು ಲವಂಗ ಕುಟ್ಕೋತೀನಿ ರೀ. ಅದನ್ನ ಪೌಡ್ರ್ ಮಾಡಿ ಅದಕ್ಕೆ ಹಾಕೊಳಕ್ಕೆ ಬರ್ತೈತಿ ಹೂರ್ಣಕ್ಕೆ. ಅದ್ರ ಸಲುವಾಗಿ ಅದು ಅಷ್ಟೊತ್ತನ್ನತ್ಲೆ ಅದನ್ನು ಬ್ಯಾಳಿನೂ ಏನು ಮಾಡಬೇಕು, ಅವಾಗ ಅವಾಗ ಒಂದು ಚೂರು ಚೂರು ಹಿಂಗೆ ಮಿಕ್ಸ್ ಮಾಡ್ಕೋತ ಇರ್ತೀನಿ. ಇವಾಗ ಇದನ್ನು ಲವಂಗ ಮತ್ತು ಏಲಕ್ಕಿ ಕುಟ್ಕೊಳಕತ್ತೀನಿ. ಅಡುಗೆ ಮಾಡೋದು ಒಂದು ಕಲೆ ಅಂತ ಒಬ್ಬೊಬ್ರು ಹೇಳ್ತಿರ್ತಾರೆ, ಕೇಳಿರ್ಬೋದು ನೀವು. ಆ ವರ್ಡ್ ನನ್ಗೆ ನೆನಪಾಕಿರ್ತೈತಿ ಅವಾಗವಾಗ. ಮತ್ತು ಇವಾಗ ಒಂದು ವಿಷಯ ನನಗೆ ಅನ್ನಿಸ್ತು, ಏನಂತಂದ್ರೆ ಪಲ್ಯದು ಮಾಡಿದರೆ ಏನಾಕೈತೆ ಅಂತಂದ್ರೆ ರೀ, ಪಲ್ಯಕ್ಕೆ ನಾವೇನು ಹಾಕ್ತೀವಿ, ಒಂದು ಚಿಟ್ಗಿ ಅಷ್ಟು ಸಕ್ಕರೆ ಅಥವಾ ಒಂದು ತುಂಡ ಬೆಲ್ಲ ಹಾಕ್ತೀವಿ. ಅದ ಸ್ವೀಟ್ ಅಡ್ಗೆ ಮಾಡಿದ್ರೆ ಅದಕ್ಕೆ ಒಂದೊಂದಕ್ಕೆ ಒಂದು ಚಿಟ್ಕೆ ಅಷ್ಟು ಉಪ್ಪು ಸೇರಿಸ್ತೀವಿ, ಮತ್ತು ಲವಂಗ ಹಾಕೋತೀವಿ. ಲವಂಗ ಖಾರದ ಫ್ಲೇವರ್ ಇರ್ತೈತಿ, ಆದರೂ ಅದನ್ನು ಹಾಕೋತೀವಿ, ಯಾಕಂದ್ರೆ ಅದ್ರದ್ದೊಂದು ಫ್ಲೇವರ್ ಬೇರೆ ಇರ್ತೈತಿ. ಹಂಗೆ ಇದು ಅಡುಗೆ ಅನ್ನೋದೂ ಏನಾಗೈತಿ, ಅದ್ರಾಗೂ ಒಂದು ಹೊಂದಾಣಿಕೆ ಐತಿ. ಅದನ್ನು ಜಾಸ್ತಿ ಹಾಕಿದ್ರೆ ಅಡ್ಗೆನ ಕೆಟ್ಟು ಹೋಕತಿ, ಬಟ್ ಸ್ವಲ್ಪ ಹಾಕಲಿಲ್ಲ ಅಂತಂದ್ರೆ ಅದ್ರದ್ದು ಟೇಸ್ಟ್ ಚೇಂಜ್ ಅನ್ನಿಸ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ಳಬೇಕು. ಖಾರದ ಅಡ್ಗೆಗೆ ಒಂದು ತುಂಡು ಬೆಲ್ಲ ಹಾಕ್ಕೋಬೇಕು, ಸ್ವೀಟ್ಗೆ ಒಂದು ಸ್ವಲ್ಪ ಲವಂಗ ಹಾಕ್ಕೋಬೇಕು, ಅಥವಾ ಹಿಟ್ಟು ನಾದೋ ಮುಂದೆ ಒಂದು ಚಿಟ್ಕೆ ಉಪ್ಪು ಹಾಕ್ಕೋಬೇಕು. ಎಲ್ಲದ್ರಾಗೂ ಒಂದೊಂದು ಹೊಂದಾಣಿಕೆ ಐತಂತ ಅಂದಂಗೆ ನಾವು ತಿಳ್ಕೊಬೇಕು ಅದನ್ನು.
ಅದೇ ಥರ ಜೀವನದಾಗೂ ಒಂದು ಹೊಂದಾಣಿಕೆ ಐತೆ ಅಂತ ನನ್ನ ಅನಿಸಿಕೆ ರೀ. ಇವಾಗ ಅಡ್ಗೆ ಕಡೆ ಲಕ್ಷ ಕೊಡೋಣಂತ್ರಿ. ಇವಾಗ ಹೂರ್ಣ ಅರ್ಯಾಕತ್ತೀನಿ. ಹೂರ್ಣ ಅರಿದು ಮುಗೀತು. ನಾನು ಇದೊಂದು ನನಗೊಂದು ದೊಡ್ಡ ಆಟ ಆಡ್ದಂಗೆ ಮಾಡ್ತೇನೆ ರೀ ನಾನು. ಏನಂತಂದ್ರೆ ಹೂರ್ಣ ಅರಿದ್ಮ್ಯಾಗ ಲಾಸ್ಟಿಗೆ ಈ ಜಾಳ್ಗೆ ಒಳಗೆ ಹೂರ್ಣ ಉಳಿತೈತಲ್ಲ, ಅದನ್ನು ಮ್ಯಾಗಿಂದ ತೆಗೆದ್ರೆ ಕೆಳಗಡೆ ಒಂಚೂರು ಬರ್ತೈತಿ, ಕೆಳಗಡೆಯಿಂದ ತೆಗೆದ್ರೆ ಮ್ಯಾಗ ಒಂಚೂರು ಉಳಿತೈತಿ. ಅದೊಂಥರ ಅದನ್ನು ಹೂರ್ಣ ಲಾಸ್ಟಿಗೆ ಎಲ್ಲ ಮುಗಿದ್ಮ್ಯಾಗ ಅದೊಂದು ದೊಡ್ಡ ಟಾಸ್ಕ್ ಇದ್ದಂಗೆ ರೀ ನನಗೆ. ಆ ಥರ ಅದ್ರ ಜೊತೆ ಒಂದು ಎರಡು ನಿಮಿಷ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತೀನಿ ನಾ ಯಾವಾಗಲೂ ಹೋಳ್ಗೆ ಮಾಡಿದಾಗ. ಅದೊಂಥರ ಗೇಮ್ ಅನಿಸ್ತೈತೆ ನನಗೆ. ಇವಾಗ ಹೂರ್ಣ ಅರಿದು ಮುಗೀತ್ರಿ. ನಾನು ಭಾಳ ಹೂರ್ಣ ಮಾಡ್ಕೊಂಡಿರಲಿಲ್ಲ, ನೋಡಿರ್ಬೋದು ನೀವು. ಒಂದು ಬೌಲ್ನಷ್ಟು ನಾನು ಬ್ಯಾಳೆ ಹಾಕ್ಕೊಂಡಿದ್ದೆ. ಈ ಕಡೆ ಕಟ್ಟಿನ ಸಾರನ್ನು ಕುದಿಯಾಕತ್ತಿತ್ತು ರೀ, ಮಸ್ತ್ ಗಡ್ಗೆ ಒಳಗೆ ಮಾಡ್ಕೊಂಡಿದ್ನಿ. ಹಿಂಗೆ ಕಟ್ಟಿನ ಸಾರು ಮಸ್ತ್ ಕುದಿಬೇಕ್ರಿ ಇದು. ಇದಕ್ಕೆ ನಾ ಲಾಸ್ಟಿಗೆ ಹಿಂಗೆ ಕೊತ್ತಂಬರಿ ಅಷ್ಟೇ ಆ್ಯಡ್ ಮಾಡ್ಕೊಂಬಿಟ್ರೆ ಕಟ್ಟಿನ ಸಾರು ರೆಡಿ ಆಯಿತು. ಭಾಳ ಹೊತ್ತಾಗಿತ್ತಿದ್ದ ಕುದಿಯಾಕತ್ತ. ಈ ಕಡೆ ಹೂರ್ಣನೂ ರೆಡಿಯಾಗಿತ್ತು. ಇವಾಗ ಹೋಳ್ಗಿಗೂ ನಾನು ರೆಡಿ ಮಾಡ್ಕೋತೀನಿ. ನಮಗೆ ಈ ಹೋಳ್ಗೆ ಒಂದು ದಿನ ತಿನ್ನೋಕಷ್ಟ ಇಷ್ಟ ಆಕೈತ್ರಿ. ಅದು ನೆಕ್ಸ್ಟ್ ಡೇ ಅದನ್ನ ಮಾಡೋಕ್ಕೂ ಬೇಜಾರು ಮತ್ತು ತಿನ್ನೋಕ್ಕೂ ಬೇಜಾರು. ಅದ್ರದ್ದು ಕೆಲಸನೂ ಜಾಸ್ತಿ ಇರ್ಬೋದು, ಬಟ್ ಅದ್ರ ಟೇಸ್ಟೂ ಜಾಸ್ತಿ ಇರ್ಬೋದು. ಬಟ್ ಅದನ್ನು ತಿನ್ನೋದು ಒಂದೇ ದಿನ ನಾವು. ಮತ್ತು ಈ ರೊಟ್ಟಿ ಒಂದು ದಿನ ತಿನ್ಲಿಕ್ಕೆ ಏನು ಅನ್ಸತ್ತೆ ಅಂತಂದ್ರೆ, ಏನಪ್ಪ ಮಿಸ್ ಮಾಡ್ಕೋತೀವಿ, ಎಷ್ಟು ದಿನ ಆಯಿತೋ ಏನೋ ರೊಟ್ಟಿ ತಿಂದು ಅನ್ಸುತ್ತೆ. ಬಟ್ ಈ ಹೋಳ್ಗೆ ಹಾಗಲ್ಲ, ಒಂದೇ ದಿನ ತಿಂತೀವಿ. ಅದಕ್ಕೆ ನಮ್ಮ ಹಿರಿಯರು ಇದನ್ನು ಮಾಡ್ಯಾರಂತ ನನಗೆ ಅನಿಸ್ತೈತಿ. ಬೆಲ್ಲದೊಳಗೆ ಐರನ್ ಕಂಟೆಂಟ್ ಇರ್ತೈತಿ. ಹಬ್ಬ ಹುಣ್ಣಿಮೆ ಹದಿನೈದು ದಿನಕ್ಕೊಮ್ಮೆ ಅಮಾವಾಸ್ಯೆ ಹುಣ್ಣಿಮೆ ಮಾಡಿ ಮಾಡ್ಯಾರ. ಅಮಾವಾಸ್ಯೆ ಹುಣ್ಣಿಮೆಗೆ ಒಂದೊಂದು ದಿನ ಏನು ಮಾಡ್ಬೇಕು ನಾವು, ಬೆಲ್ಲ ತಿನ್ನಬೇಕು ಅಂತಂದು ಸ್ವೀಟ್ ಮಾಡ್ಕೊಂಡು ತಿನ್ಬೇಕು ಎಲ್ಲರೂ ಅಂತಂದು ಇದನ್ನು ಮಾಡ್ಯಾರ. ದಿನ ಇದನ್ನು ತಿಂದ್ರೆ ಬೇಜಾರು ಆಗ್ತೈತಿ, ಮತ್ತು ಇದು ಹೆಲ್ತಿಗೆ ದಿನ ತಿಂದ್ರೆ ಒಳ್ಳೇದು ಅಲ್ಲ ಅನ್ನೋ ಕಾರಣಕ್ಕೆ ಒಂದೊಂದು ಕಡೆ ಒಂದೊಂದು ಥರ ಅಡ್ಗೆ ಮಾಡ್ತಾರೆ. ನಾ ನಮ್ದಷ್ಟು ಹೇಳಾಕತ್ತೀನಿ. ದಿನ ರೊಟ್ಟಿ ಅಥವಾ ಚಪಾತಿ ಮಾಡ್ಕೊಂಡು ತಿನ್ನುವಂಥದ್ದು ಮಾಡ್ಯಾರ. ಹಿರಿಯರು ಏನು ಮಾಡಿದರು ಅದಕ್ಕೊಂದು ಬೆಲೆ ಐತಿ, ಒಂದು ಅರ್ಥ ಐತಿ, ಅದಕ್ಕೆ ಅದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣನೂ ಐತಿ. ಅದನ್ನು ನಾವು ತಿಳ್ಕೊಂಡು ಅರಿತ್ಕೊಂಡು ನಡಿಬೇಕು ಅನ್ನೋದು ನನ್ನ ಅನಿಸಿಕೆ. ನಾನು ಇವಾಗ ಹಿಟ್ಟು ಎಣ್ಣೆ ಹಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಮಿಜ್ಕೊಳಕತ್ತೀನಿ ರೀ. ಯಾಕಂದ್ರೆ ಹಿಟ್ಟು ನೆನೆದಿರ್ತೈತಿ, ಬಟ್ ಆದರೂ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಲಾಸ್ಟಿಗೆ ಭಾಳ ಪರ್ಫೆಕ್ಟಾಗಿ ಹೋಳ್ಗೆ ಬರೋಕೆ ಅದು ಹೆಲ್ಪ್ ಮಾಡ್ತೈತೆ ರೀ. ಅದಕ್ಕೆ ಲಾಸ್ಟಿಗೆ ನಾ ಏನು ತೋರಿಸಿದ್ನಲ್ಲ ಆ ಥರ ಮಿಕ್ಸ್ ಮಾಡ್ಕೊರಿ. ಒಬ್ ನಾ ಒಮ್ಮೊಮ್ಮೆ ಏನು ಮಾಡ್ತೀನಂದ್ರೆ, ಇಲ್ಲೇ ಕಲ್ಲು ಐತಲ್ರಿ ಗ್ಯಾಸ್ ಕಟ್ಟಿದ ಕೌಂಟ್ರ್ ಟಾಪ, ಅದ್ರ ಮೇಲೆ ಹಾಕಿ ಒಂದು ಹೂರ್ ಇದ್ರದ್ದು ಕಲ್ಲು ಇರ್ತೈತಲ್ರಿ, ಬೆಳ್ಳುಳ್ಳಿ ಖಾರದ ಬೆಳ್ಳುಳ್ಳಿ ಕುಟ್ಟು ಕಲ್ಲು, ಅದನ್ನು ತೊಗೊಂಡು ಸ್ವಲ್ಪ ನೀರು ಹಾಕಿ ಜಜ್ತೀನಿ. ಈ ಸರಿ ಹಿಟ್ಟು ಜಾಸ್ತಿ ನೆನೆದಿತ್ತು, ಹೀಗಾಗಿ ಜಜ್ಜಲಿಲ್ಲ ಅದನ್ನು ನಾನು. ಆ ಥರ ಜಜ್ಕೊಂಡು ಮಾಡಿದ್ರಂತೂ ಪರ್ಫೆಕ್ಟ್ ಹೋಳ್ಗೆ ಬರ್ತಾವ್ರಿ. ಒಂದು ಉಳ್ಳಿ ಹಿಟ್ಟು ತೊಗೊಂಡ್ರಿ, ಒಂದು ಉಳ್ಳಿ ಹೂರ್ಣ ತೊಗೊಂಡು ಇದ್ರೊಳಗೆ ತುಂಬ್ಕೋಬೇಕು. ಈ ಥರ ನಾ ಈಗ ಹೆಂಗೆ ತೋರಿಸಿದ್ನಲ್ರಿ ಆ ಥರ. ಇವಾಗ ಮೋಮೋಸ್ ಅಂತಾರಲ್ರಿ, ಮೋಮೋಸ ನಮ್ಮನ್ನು ನೋಡಿ ಅವ್ರ ಕಾಪಿ ಮಾಡ್ಯಾರಂತ ನನಗೆ ಅನಿಸ್ತೈತಿ. ಹೆಂಗೆ ನಾವೀಗ ಹೂರ್ಣ ತುಂಬಿದ್ವಲ್ರಿ, ಹೂರ್ಣ ತುಂಬ್ತೀವಲ್ರಿ ಅದ್ರೊಳಗೆ ಆ ಥರ ಅವ್ರು ನಮ್ಮನ್ನು ಕಾಪಿ ಮಾಡ್ಯಾರತ್ ನಿಮಗೂ ಅನ್ನಿಸ್ತಿರ್ಬೋದಲ್ಲ. ಸುಮ್ಮ ಮಜಾಕ್ ಮಾಡಿದ್ದೀನಿ ರೀ. ಹಂಗೆ ನನಗೆ ಅನ್ನಿಸ್ತು, ಬಟ್ ನಿಮ್ಗೆ ಹೆಂಗೆ ಅನ್ನಿಸ್ತೈತಿ ನೋಡಿರಿ. ನನಗೆ ಅನ್ಸಿದ್ದು ನಾನು ಶೇರ್ ಮಾಡಿದೆ. ಇವಾಗ ಈ ಥರ ಎಲ್ಲ ಹಿಂಗೆ ಹೂರ್ಣ ತುಂಬ್ಕೊಂಡು ನೀಟಾಗಿ ಹಿಂಗೆ ಲಟ್ಟಿಸ್ಕೋಬೇಕ್ರಿ. ಇದಕ್ಕೆ ನಾವು ತಗಡು ಅಂತೇವು. ಇದು ಜಾತ್ರೆಯಾಗ ಸಿಗ್ತೈತ್ರಿ ತಗಡ, ಜಾತ್ರೆಯಾಗ ತಂದು ಇಟ್ಕೊಂಡಿರ್ತೀವಿ. ಎಲ್ಲ ಜಾತ್ರೆಗೂ ಸಿಗ್ತಾವೆ ಇವ. ಇದ್ರ ಮ್ಯಾಗ ಲಟ್ಟಿಸ್ಬೇಕಂತೇನಿಲ್ಲ, ಬಟರ್ ಪೇಪರ್ ಮ್ಯಾಗೂ ಲಟ್ಟಿಸ್ಕೊಂಡ್ರೆ ನಡಿತೈತ್ರಿ. ನಮ್ಮ ನನ್ನ ಕಡೆ ಬಟರ್ ಪೇಪರ್ ಇರಲಿಲ್ಲ, ನಾವು ಅದನ್ನ ಯೂಸೂ ಮಾಡೋದಿಲ್ಲ, ಇದನ್ನ ಯೂಸ್ ಮಾಡಿರ್ತೀವಿ. ಆಮೇಲೆ ಎಣ್ಣೆ ಹಾಳೆ ಇರ್ತಾವೆ ನೋಡ್ರಿ, ಎಣ್ಣೆ ಪಾಕೆಟ್ ಒಂದು ಲೀಟ್ರದು, ಅದ್ರ ಮ್ಯಾಗನು ಲಟ್ಸಿದ್ರೆ ಹೋಳ್ಗೆ ಮಸ್ತ್ ಪರ್ಫೆಕ್ಟ್ ಬರ್ತಾವೆ. ನಾವು ಒಮ್ಮೊಮ್ಮೆ ಅದ್ರ ಮ್ಯಾಗೂ ಲಟ್ಟಿಸಿರ್ತೀನಿ. ಇವಾಗ ಇದೈತಲ್ಲ, ಹಿಂಗಾಗಿ ಇದ್ರ ಮ್ಯಾಗ ಲಟ್ಸಾಕತ್ತೀನಿ. ಈ ಥರ ರೌಂಡ್ ರೌಂಡ್ ಹೋಳ್ಗೆ ರೆಡಿ ಆಯ್ತು ರೀ. ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಲಟ್ಟಿಸ್ಕೋರಿ, ನಾವು ರೌಂಡ್ ಲಟ್ಟಿಸ್ತೀವಿ. ಇವಾಗ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಎಣ್ಣೆನೂ ಹಾಕಿದ್ದೀನಿ ರೀ. ಇದು ಏನು ಹೋಳ್ಗೆ ಇತ್ತಲ್ರಿ, ಈ ಥರ ಹಾಕೊಳ್ಳೋದು ನೋಡ್ರಿ. ಇದನ್ನು ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಎಬ್ಬಿಸ್ಬಿಟ್ರೆ ನೀಟಾಗಿ ಹೋಳ್ಗೆ ಬರ್ತೈತಿ. ಇಷ್ಟಾದ್ರೆ ಆಯ್ತು ರೀ. ಇವಾಗ ಹೋಳ್ಗೆ ಹಿಂಗೆ ಪ್ರೆಸ್ ಮಾಡಿ ಹಾಕೊಂಡ್ರೆ ಪರ್ಫೆಕ್ಟ್ ನೋಡ್ರಿ, ಹಿಂಗೆ ಹೋಳಿಗೆ ಬರ್ತೈತಿ. ಹಿಂಗೆ ಹಾಕೊಂಡ್ಬಿಡೋದು. ಇದನ್ನು ಎರಡು ಸೈಡ ನೀಟಾಗಿ ಬೇಯಿಸ್ಕೋಬೇಕು. ಪರ್ಫೆಕ್ಟಾಗಿ ಹಿಂಗೆ ಬೀಳ್ತೈತೆ ಅದ. ಇದರಲ್ಲೇ ಹಾಕೊಳ್ಳೋದು ಈಸಿ ಭಾಳ ರೀ. ಕೈಲೇ ಹಬ್ಸಿ ಹಾಕೊಳಕ್ಕೆ ಹೋದ್ರೆ ಅದು ಹಿಗ್ಗು ಚಾನ್ಸಸ್ ಜಾಸ್ತಿ ಇರ್ತೈತೆ ರೀ ಹೋಳ್ಗೆ. ಹೀಗಾಗಿ ನಾನು ಏನು ಮಾಡ್ತೀನಿ ಅಂತಂದ್ರೆ ಹಿಂಗೆ ಇದ್ರಲ್ಲೇನ ತಗಡ್ಲೇನ ಎಬ್ಬಿಸಿ ಹಿಂಗೆ ಪ್ರೆಸ್ ಮಾಡಿ ಹಾಕೊಂಡ್ರೆ ನೀಟಾಗಿ ಬರ್ತೈತಿ. ಹಿಂಗೆ ಎರಡು ಸೈಡ ಎಣ್ಣೆ ಏನು ಹಚ್ಚೋ ಜರೂರತ್ತಿಲ್ಲ, ಯಾಕಂದ್ರೆ ಎಣ್ಣೆ ಹಚ್ಚಿನ ಲಟ್ಸಿರ್ತೀವಿ. ಹಿಟ್ಟಿನ ಹೋಳಿಗೆ ಆದ್ರೆ ಏನು ಮಾಡ್ಬೇಕು ರೀ, ಎಣ್ಣೆ ಹಚ್ಚಿ ಲಟ್ಟಿಸ್ಕೊ ಸಾರಿ ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕಾಕೈತಿ. ಹಿಟ್ಟು ಹಚ್ಚಿ ಲಟ್ಸಿರ್ತೀವಲ್ಲ ಅದಕ್ಕೆ. ಇದು ಎಣ್ಣೆ ಹೋಳಿಗೆ ಆಗಿರೋದ್ರಿಂದ ನಾವು ಇದಕ್ಕೆ ಎಣ್ಣೆ ಹ ಎಣ್ಣೆ ಫುಲ್ ಹಚ್ಚಿನ ಲಟ್ಸಿರ್ತೀವಿ. ಹೀಗಾಗಿ ಮತ್ತೊಮ್ಮೆ ಎಣ್ಣೆ ಹಾಕ್ಕೊಳ್ಳೋದೇನು ಜರೂರತ್ ಬೀಳಂಗಿಲ್ಲ. ಹಾಕ್ಕೊಳ್ಳೋರು ಒಬ್ಬೊಬ್ಬರು ಬೇಕಾದ್ರೆ ಹಾಕೋರಿ, ನಡಿತೈತಿ. ಈ ಥರ ಎರಡು ಸೈಡ ನೀಟಾಗಿ ಬೇಯಿಸ್ಕೊಂಡ್ರೆ ಹೋಳ್ಗೆ ಪರ್ಫೆಕ್ಟಾಗಿ ರೆಡಿ ಆದಂಗೆ ರೀ.
ನೋಡ್ರಿ, ಈ ಹೋಳ್ಗೆ ಎಷ್ಟು ಮಸ್ತ್ ಉಬ್ಬಿ ಬಂತಲ್ಲ. ಹಿಂಗೆ ಹಿಟ್ಟು ನೆನೆದ್ರೆ ಅಷ್ಟ ಹಿಂಗೆ ಹೋಳ್ಗೆ ಉಬ್ಬಿ ಮಸ್ತ್ ಬರ್ತಾವು, ಇಲ್ಲಾಂದ್ರೆ ಹೋಳ್ಗೆ ನೀಟಾಗಿ ಉಬ್ಬೋದಿಲ್ಲ. ಈ ಥರ ಎಲ್ಲ ಹೋಳ್ಗಿನೂ ನಾನು ರೆಡಿ ಮಾಡ್ಕೊಂಡು ಬುಟ್ಟಿ ಒಳಗೆ ಇಟ್ ಇಟ್ಕೊಂಡೀನಿ ರೀ. ಒಂದು ಹತ್ತು ಹೋಳ್ಗೆ ಆಗಿದ್ದು ಅಷ್ಟು, ಭಾಳ ಆಗಿರಲಿಲ್ಲ. ನಮ್ಗೆ ಪರ್ಫೆಕ್ಟ್ ಆಕ್ಕಾವು, ಇಷ್ಟು ಸಾಕು. ಭಾಳ ತಿನ್ನೋಕ್ಕಾಗೋದಿಲ್ಲ, ಯಾಕಂದ್ರೆ ದೊಡ್ಡ ಹೋಳ್ಗೆ ಇದ್ದು ಸ್ವೀಟ್ ಬಿಸಿಲು ಜಾಸ್ತಿ ಇರೋದ್ರಿಂದ ತಿನ್ನೋಕ್ಕಾಗೋದಿಲ್ಲ ರೀ. ಹೀಗಾಗಿ ಈ ಥರ ಆಗಿದ್ದು ನೋಡ್ರಿ, ಸಾಫ್ಟಾಗಿ ಆಗಿದ್ದು ಹೋಳ್ಗೆ ಮಸ್ತಾಗಿದ್ದು. ಈ ಕಡೆ ಸಂಜಿಕ ಮನೆ ಮನೆಗೆ ಹೋಗಿ ಕಡ್ಲಿಕಾಳು, ಬೆಲ್ಲ, ಬದ್ನಿಕಾಯಿ, ಗಜ್ರಿ, ಮನ್ಯಾಗ ಏನೇನು ವೆರೈಟಿ ಕಾಯಿಪಲ್ಲೆ ಇರ್ತಾವೆ ರೀ, ಮತ್ತು ಕಬ್ಬ ಎಲ್ಲ ಅದ್ರ ಜೊತೆ ಬೆಲ್ಲ ಮಿಕ್ಸ್ ಮಾಡಿ ತಿನ್ನಾಕ ಮನೆ ಮನೆಗೆ ಹೋಗಿ ಹುಡುಗರು ಹಂಚಿ ಬರ್ತಾರೆ. ಈ ಥರ ಹೀಗೆಲ್ಲ ಮಿಕ್ಸ್ ಮಾಡಿ ಹಂಚಿ ಹಂಚಿ ಬರ್ತಾರೆ ಮನೆ ಮನೆಗೆ ಹೋಗಿ, ಹೆಂಗೆ ಸಂಕ್ರಾಂತಿಗೆ ಕೊಡ್ತಾರಲ್ಲ ಆ ಥರ. ಇವತ್ತಿಂದ ನನ್ನ ದಿನ ಹಿಂಗಿತ್ತು ರೀ. ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.